ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಗಂಟೆ ಎಂಟಾಗಿತ್ತು. ಆಗಷ್ಟೇ ಬಿಡುವು ನೀಡಿ ಹೋದಂತಿದೆ ಮಳೆರಾಯ. ಆದರೂ ಆಗೊಮ್ಮೆ ಈಗೊಮ್ಮೆ ಸಣ್ಣ ಹನಿ ಬೀಳ್ತಿತ್ತು. ಬೇಬಿಗೆ ಇನ್ನೂ ಎಚ್ಚರಿಕೆ ಆದಂತಿಲ್ಲ. ಆದರೆ ರಾತ್ರಿ ಕಳೆದಿದ್ದ ಸುಮಧುರ ಕ್ಷಣಗಳನ್ನು ನೆನೆಯುತ್ತಾ ತುಸು ಹೆಚ್ಚೇ ನಾಚಿಕೆಯಲ್ಲಿ ಮಿಂದೆದ್ದು ಬಂದು ಸ್ನಾನ ಮುಗಿಸಿ ತಯಾರಾಗಿದ್ಲು ಚಾರು. ಮೊದಲು ಮನೆಗೆ ಹೋಗಿ ಎಲ್ಲರನ್ನೂ ನೋಡಬೇಕು ಎನ್ನುವುದು ಅವಳ ತವಕ. ಆದರೆ ಅಸುರ ಎದ್ರೆ ತಾನೇ ಹೋಗೋದಕ್ಕೆ. ಅವನತ್ತ ನೋಡಿದವಳು, ಅಸುರ ಮಹಾರಾಜ್ರೆ ಎದ್ದೇಳಿ, ಬೆಳಗಾಗಿದೆ, ಮನೆಗೆ ಹೋಗೋದಿದೆ, ಏಳಿ ಎದ್ದೇಳಿ ಎಂದು ಕೂಗಾಕಿದ್ಲು. ಆದರೂ ಮಗ್ಗಲು ಬದಲಿಸಿ, ಇರು ವೈಫಿ, ಮೂರು ತಿಂಗಳಿಂದ ಸರಿಯಾಗಿ ನಿದ್ದೆ ಇಲ್ಲ, ಇವತ್ತಾದರೂ ಮಲಗ್ತೀನಿ ಎಂದನು. ಮನೆಗೆ ಹೋದ್ಮೇಲೆ ಎಷ್ಟು ಹೊತ್ತಾದರೂ ಮಲಗು, ಈಗ ಬೇಗ ಎದ್ದೇಳು ಅಸುರ, ಇಲ್ಲೇ ಇರೋಕೆ ಆಸೆ ಇದೆಯಾ ಎಂದು ಪ್ರಶ್ನೆ ಮಾಡಿದ್ರು ಆತ ಜಗ್ತಿಲ್ಲ. ಈ ಅಸುರ ಯಾವತ್ತೂ ಹೇಳಿದ ಕೂಡಲೇ ಒಪ್ಪಿಗೆ ಕೊಡ್ತಾನೆ, ಇರಲಿ ಇವನನ್ನು ಹೇಗೆ ಎಬ್ಬಿಸ್ಬೇಕು ಅಂತ ಗೊತ್ತು ನನಗೆ ಎಂದು ಅಲ್ಲೇ ಇದ್ದ ಒಂದು ಗ್ಲಾಸ್ ನೀರು ಹಿಡಿದು, ಅಸುರ ಎದ್ದೇಳು, ಇಲ್ಲ ಅಂದರೆ ನೀರು ಹಾಕ್ತೀನಿ ಎಂದು ಹೆದರಿಸಿದ್ರು. ಆತ ಏನೂ ಪ್ರತಿಕ್ರಿಯೆ ಕೊಡದೇ ಇದ್ದಾಗ ನೀರು ಸುರಿಯಲು ಕೈ ಮುಂದೆ ಮಾಡಿದ್ಲಷ್ಟೇ. ಅವಳ ಕೈ ಗ್ಲಾಸ್ ಬೀಳಿಸಿ ತನ್ನ ಹಾಸಿಗೆ ಮೇಲೆ ಉರುಳಿಸಿಕೊಂಡು ಅವಳ ಮೇಲೆ ಬಾಗಿದ್ದ ನಾಟಿ ಬೇಬಿ. ಒಂದು ಕ್ಷಣ ಏನಾಯಿತು ಎನ್ನುವುದೇ ಗೊತ್ತಿಲ್ಲ ಅವಳಿಗೆ. ಅಸುರ ಏನಿದು, ಬಿಡು, ಲೇಟಾಯ್ತು, ಮನೆಗೆ ಹೋಗಬೇಕು, ತಯಾರಾಗು ಎಂದವಳ ಮಾತಿಗೆ ನಕ್ಕವನು, ಯಾಕೋ ಮನೆಗೆ ಹೋಗೋ ಮೂಡಿಲ್ಲ ವೈಫಿ, ಹ್ಞೂ ಅನ್ನು, ಎಲ್ಲೇ ಎದ್ದು ಬಿಡೋಣ, ಹೇಗಿದ್ರು ನಂಗಂತೂ ರಾತ್ರಿ ಸಮಯ ಸಾಲಿಲ್ಲ ಅನ್ನಿಸ್ತಪ್ಪ, ನಿನಗೂ ಹಾಗೆ ಅನ್ಸಿರ್ಬೋದು ಅಲ್ವಾ, ಯೋಚನೆ ಮಾಡು ವೈಫಿ ಎನ್ನುತ್ತಾ ಅವಳ ಕೋಳ ಒಣಪಿಗೆ ತುಟಿ ಸೋಕ್ಸಿದ್ದ. ಹಸುರ ಇಲ್ಲೇ ಇರೋದಕ್ಕೆ ಬಂದಿದ್ದ ನೀನು, ಅಲ್ಲಿ ಅಮ್ಮ, ಅಜ್ಜಿ, ತಾತ ಮತ್ತು ದಿಯಾ ಎಲ್ಲರೂ ಎಂದು ಆಕೆ ಒಬ್ಬೊಬ್ಬರನ್ನು ನೆನೆಯುತ್ತಿದ್ರೆ ಈತ ಅವನ ಮೇಲಿದ್ದ ಬೆಡ್ಶೀಟ್ನ ಇನ್ನೊಂದಿಷ್ಟು ಎಳ್ಕೊಂಡು ಅವಳ ಸಮೇತ ಹೊತ್ಕೊಂಡಿದ್ದ. ಏನು ಮಾಡ್ತಿದ್ಯಾ ಅಸುರ, ಎಲ್ಲರೂ ಟೆನ್ಷನ್ ಆಗಿರ್ತಾರೆ, ನಡಿ ಬೇಗ ಎಂದವಳ ಮಾತಿಗೆ ಬೆಡ್ಶೀಟ್ ಒಳಗಡೆಗೆ ಅವಳ ಪೂರ್ಣ ಚಂದಿರನಂತೆ ಹೊಳೆಯುವ ಮೊಗ ನೋಡ್ತಾ, ಹೌದಂತೆ, ಎಷ್ಟು ದಿನ ಇಲ್ಲದ ಟೆನ್ಷನ್ ಅವರಿಗೆ ಇವತ್ತು ಮಾತ್ರ ಇದೆಯಂತೆ. ನಾನು ಬಾ ಹೋಗೋಣ ವೈಫಿ ಅಂತ ಕರೆದಾಗ ಬರಲ್ಲ ಅಂದೆ, ಆಗ ನೆನಪಿರ್ಲಿಲ್ವಾ ಅಲ್ಲ ಈ ಟೆನ್ಷನ್ ಪುರಾಣ ಎಂದು ರೇಗಿಸಲು, ಓಹ್ ಸಾರಿ ಅಸುರ, ಈಗ ನಾನು ಮೊದಲು ನಮ್ಮ ಮನೆಗೆ ಹೋಗಬೇಕು, ಎಲ್ಲರ ಜೊತೆ ಮಾತಾಡಬೇಕು, ನಮ್ಮ ಮನೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಬೇಕು, ಆಮೇಲೆ ಅಡುಗೆ ಮನೆಗೆ ಹೋಗಿ ನನ್ನ ಕೈಯಾರೆ ಅಡುಗೆ ಮಾಡಿ ಎಲ್ರಿಗೂ ಬಡಿಸ್ಬೇಕು. ನನ್ನ ತಂಗಿ ದಿಯಾನ ಮದುವೆ ನಂತರ ಗೃಹಿಣಿ ವೇಷದಲ್ಲಿ ನೋಡಲೇ ಇಲ್ಲ ನಾನು, ಅವಳನ್ನು ಆ ರೀತಿ ನೋಡಬೇಕು, ಮತ್ತು ಅಜ್ಜಿಯ ಕಾಲು ಒತ್ತಬೇಕು, ಅಜ್ಜನಿಗೆ ಕಷಾಯ ಮಾಡಿಕೊಡ್ಬೇಕು, ಅಮ್ಮನ ಹತ್ರ ನಿನ್ನ ಮೇಲೆ ಚಾಡಿ ಹೇಳಬೇಕು ಎಂದು ನಕ್ಕಾಗ ಅವಳ ನಗು ನೋಡ್ತಾ ಕೆನ್ನೆಗೆ ಮುತ್ತಿಟ್ಟ ಬೀಬಿ. ಹಾಗೆ ಅವನ ಕೆನ್ನೆ ತೋರಿ ಮುತ್ತಿಡುವಂತೆ ಸನ್ನೆ ಮಾಡಲು ಇಲ್ಲ ಎನ್ನುವಂತೆ ನಟಿಸಿದ್ಲು. ನಂತರ ಅವನ ಕೆನ್ನೆಗೆ ಸಿಹಿಯಾಗಿ ಮುತ್ತಿಟ್ಟು ನಕ್ಕಳು. ಅವಳ ಜೊತೆಗೆ ನಾಟಿ ಬೀಬಿ ಮಾತಿಗಿಳಿದು ಬಿಟ್ಟಿದ್ದ ಈಗ.
ಮತ್ತೆ ದೇವ್ರ ಮನೆ ಆಯಿತು, ಅಡುಗೆ ಮನೆ ಆಯಿತು, ಬೆಡ್ರೂಮ್ ಸರ್ದಿ ಯಾವಾಗ ವೈಫಿ ಎಂದು ಕೇಳಿದಾಗ, ನಿಮ್ಮ ಸ್ಟಾಪ್ ಕೂಡ ಬರುತ್ತೆ ನಾಟಿ ಬೇಬಿ ಎಂದುಕೊಂಡವಳು ತಕ್ಷಣ ಅವನ ಕಡೆ ನೋಡಿ, ಊರು ಎಷ್ಟೇ ಸುತ್ತಿದ್ರೂ ಸೇರಬೇಕಾದದ್ದು ನಮ್ಮ ಗೂಡಿಗೆ ಅಲ್ವಾ ನಾಟಿ ಬೇಬಿ ಎಂದಳಷ್ಟೇ. ತಕ್ಷಣ ಅವಳ ಕಡೆ ಜಾಗರೂಕತೆಯಿಂದ ಕಣ್ಣಗಲಿಸಿ ನೋಡ್ತಾನೆ ಬೀಬಿ. ಅಂದರೆ ವೈಫಿ ನಿಂಗೆ ಓಕೆನಾ ಎಂದವನ ಒಳ ಅರ್ಥ ಅರಿತವಳು, ಆ ಎಲ್ಲಿ ಬಿಡ್ತಾನೆ ಇವನ ಹಸುರ ಬುದ್ಧಿನ ಇವನು ಎಂದ್ಕೊಂಡು, ಹೌದು ಹಬಿ, ಅದು ಅಲ್ಲದೆ ನಮ್ಮ ರೂಮಿಗೆ ಹೋಗಿ ಒಂದು ಇಂಪಾರ್ಟೆಂಟ್ ಕೆಲಸ ಬೇರೆ ಮಾಡಬೇಕು ಎಂದಳು. ಅವಳ ಮಾತಿಗೆ ಕಣ್ಣರಳಿಸಿ ಏನದು ವೈಫಿ ಎಂದು ಕೇಳಲು, ಅದು ಅದು ಎಂದು ರಾಗ ತೆಗೆದಳು. ಹೇಳು ವೈಫಿ, ಏನದು ಎಂದು ಕಿವಿಯಲ್ಲಿ ಪಿಸುಗುಟ್ಟಿ ಆ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅವನ ಮುತ್ತಿಗೆ ಅವಳ ಮಾತುಗಳು ಮುಂದೆ ಹೊರಡುತ್ತಿಲ್ಲ. ಹೇಳು ವೈಫಿ, ಕಾಡಿಸ್ಬೇಡ ಎಂದು ಮಗುವಿನಂತೆ ಹಠ ಹಿಡಿದನು. ಸಸ್ಪೆನ್ಸ್ ಅಸುರ, ಅದಕ್ಕೆ ಬೇಗ ಮನೆ ಕರ್ಕೊಂಡು ಹೋಗು, ಆ ಸರ್ಪ್ರೈಸ್ನ ಬೇಗ ಕೊಡ್ತೀನಿ ಎಂದು ಒಳಗೊಳಗೆ ನಕ್ಕಳು. ಪಕ್ಕಾ ಎಂದ. ಹಾ ಪಕ್ಕಾ ಎಂದಳು. I am so excited ಎಂದವನ ನೋಡಿ, ಯಾಕೆ ಎಂದವಳ ಧ್ವನಿಯಲ್ಲಿದ್ದ ಏರಿಳಿತ ಕಂಡು, ಅದು ಇಲ್ಲಿ ನೆನ್ನೆ ನಡೆದದ್ದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ವೈಫಿ, ಎಷ್ಟಾದರೂ ನಮ್ಮನೆ ನಮ್ಮನೇನೆ ಅಲ್ವಾ ವೈಫಿ ಎಂದವನ ಪೋಲಿ ಮಾತಿಗೆ ಮೂಗಿಂಡುತ್ತಾ, ಹೌದು ಅದಕ್ಕೆ ಬೇಗ ತಯಾರಾಗಿ ಅಸುರರೇ, ನಮಗಾಗಿ ನಮ್ಮ ಪ್ರೇಮ ಮಂದಿರ ಕಾಯ್ತಾ ಇದೆ ಎಂದವಳ ಮಾತು ಕೇಳ್ತಾ ಮನಸಾರೆ ನಗುವ ಬಿಬಿ, ನಾನಷ್ಟೇ ಅಲ್ಲ ವೈಫಿ, ನೀನು ನನ್ನಂಗೆ ನಾಟಿ ವೈಫಿ ಎಂದು ಗಲ್ಲದ ಮೇಲಿನ ಚುಕ್ಕಿಗೆ ಮುತ್ತಿಟ್ಟು ಬರ್ತೀನಿ ಎಂದು ಓಡಿದ. ಪಾಪ ಅಸುರ, ಯಾವಾಗಲೂ ಒಂದೇ ಮೂಡಲ್ಲಿದ್ರೆ ಹೇಗೆ? ಸರ್ಪ್ರೈಸ್ನ ನೋಡಿ ಬ್ಯಾಡ್ ಬಾಯ್ ಏನಾಗ್ತಾನೋ ಏನೋ. ಏನಾದರೂ ಆಗಲಿ, ಆ ನನ್ನ ದುಶ್ಮನ್ನ ಮಾತ್ರ ರೂಮಲ್ಲಿರೋಕೆ ಬಿಡೋದಿಲ್ಲ ಎಂದ್ಕೊಂಡ್ಳು. ರಾಘವೇಂದ್ರ ನಿಲಯದಲ್ಲಿ ಸ್ನಾನ ಮುಗಿಸಿ ರಾಯರಿಗೆ ಕೈ ಮುಗಿದು ನಿಂತಿದ್ದರು ಶ್ರೀಕಂಠರವರು. ಅವರ ಕಿವಿಗೆ ಚಾರು ಲಕ್ಕಿ ವಿಚಾರ ಬೀಳಿಸುವುದಕ್ಕಂತನೇ ಸಂಚು ಮಾಡಿ ಬಂದಿದ್ಲು ಉಜ್ವಲ. ಇಲ್ಲ ಎನ್ನುವಂತೆ ಬೆನ್ನು ಮಾಡಿ ನಿಂತು, ಸರೋಜ ಏನಂತ ಹೇಳಿ ಕಣೆ, ಚಾರು ಲಕ್ಕಿ ಮನೆ ಬಿಟ್ಟು ಹೋಗಿ ಮೂರುವರೆ ತಿಂಗಳಾಯ್ತು, ಮೂರುವರೆ ತಿಂಗಳು ಎಂದಳು. ಆ ಮಾತು ಅವರ ಕಿವಿಗೆ ಅವಳಂದುಕೊಂಡ ಹಾಗೆ ನೇರವಾಗಿ ಬಿದ್ದುಬಿಡ್ತು. ಕೈ ಮುಗಿಯುತ್ತಿದ್ದವರ ಮನಸ್ಸು ಈ ಕಡೆ ವಾಲಿತು. ಆ ಚಾರು ದಿಯಾ ಮದ್ವೆ ಆದ ಮಾರನೇ ದಿವಸವೇ ಮನೆ ಬಿಟ್ಟು ಹೋದ್ಲು. ಅವಳನ್ನ ಕರ್ಕೊಂಡು ಬರ್ತೀನಿ ಅಂತ ಲಕ್ಕಿ ಹೋದ. ಮೂರುವರೆ ತಿಂಗಳಾಗಿದೆ, ಇನ್ನೂ ಇಬ್ರು ಪತ್ತೆ ಇಲ್ಲ. ಪಾಪ ಚಾರು, ಚಿಕ್ಕಪ್ಪ ಚಾರು ಲಕ್ಕಿ ಇಬ್ರು ಹೊರಗಡೆ ಹೋಗಿದ್ದಾರೆ ಅಂತಲೇ ನಂಬಿದ್ದಾರೆ ಕಣೆ. ಈ ಮನೆಯವರು ಸತ್ಯನ ಮುಚ್ಚಿಟ್ಟಿದ್ದಾರೆ ಅಂತ ನಾನು ಹೆಂಗೆ ಹೇಳಲಿ ಅವ್ರಿಗೆ? ಅವರನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಸರಿ ಕಣೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಎಂದವಳು ಕಿಟಕಿಯಲ್ಲಿ ಬೀಳ್ತಿದ್ದ ಶ್ರೀಕಂಠರವರ ಪ್ರತಿಬಿಂಬ ನೋಡಿ, ಅಪ್ಪ ಅಂದ್ಕೊಂಡಂತೆ ಎಲ್ಲ ಆಯಿತು. ಈಗ ಈ ಮುದಿಯ ಎದೆ ಹಿಡ್ಕೊಂಡು ಆಸ್ಪತ್ರೆ ಸೇರ್ತಾನೆ. ಆಗಿರೋದು ಮಜ್ಜ. ಈ ದಿಯಾಗೆ ಅಂತ ಜೊತೆಗಿರೋ ಜೀವ ಈಗಿದೊಂದೇ ಅಲ್ವಾ ಎಂದ್ಕೊಂಡು ಹೋದ್ಲು ಅಲ್ಲಿಂದ. ಎಲ್ಲ ಕೇಳಿಸಿಕೊಂಡವರ ಮನಸ್ಸಲ್ಲಿ ಹತ್ತಾರು ಪ್ರಶ್ನೆ ಓಡ್ತಿದೆ. ಏನು, ಚಾರು ಮನೆಯಲ್ಲಿಲ್ವಾ? ಚಾರು ಹಾಗಾದ್ರೆ ಎಲ್ಲಿದ್ದಾಳೆ? ಮನೆಯವರು ನನ್ನಿಂದ ಯಾಕೆ ಸತ್ಯ ಮುಚ್ಚಿಟ್ರು? ಲಕ್ಕಿ ಚಾರು ಈಗ ಎಲ್ಲಿರಬಹುದು? ಚಾರು ಯಾಕೆ ಮನೆ ಬಿಟ್ಟು ಹೋದ್ಲು? ದಿಯಾ ಭವಿಷ್ಯಕ್ಕಾಗಿ ಅವಳೇನೂ ತೊಂದರೆ ಮಾಡ್ಕೊಂಡಿಲ್ಲ ತಾನೆ? ರಾಯ್ರೆ, ಈಗೇನು ಮಾಡಲಿ ಎಂದು ಮನಸ್ಸಲ್ಲಿ ಮಾತಾಡಿಕೊಳ್ಳುತ್ತಾ ದಿಯಾ ದಿಯಾ ಬಾಯಿಲ್ಲಿ ಎಂದು ಜೋರಾಗಿ ಕಿರುಚ್ತಾರೆ. ಅವರ ಕೂಗು ಕೇಳಿಸಿಕೊಂಡು ಮನೆಯವರೆಲ್ಲ ಬಂದು ಬಂದು ಬಿಡ್ತಾರೆ ದಿಯಾ ಸಮೇತ. ಏನಪ್ಪ ಎಂದು ಕೇಳಿದವಳ ಕೆನ್ನೆಗೆ ರಪ್ಪೆಂದು ಬಾರಿಸಿದ್ರು ಶ್ರೀಕಂಠ. ಯಾಕಂದ್ರೆ ಅವಳು ಮುಚ್ಚಿಟ್ಟಿದ್ದು ಸಣ್ಣ ಸುಳ್ಳಲ್ಲ ಅಲ್ವಾ? ಅವಳ ಕೆನ್ನೆಗೆ ಬಿದ್ದ ಏಟು ನೋಡಿ ಪರಮಾನಂದ ಪಟ್ಟಳು ಉಜ್ವಲ. ಮಾವ ಏನಾಯ್ತು ಎಂದು ಆಕಾಶ್ ಅಡ್ಡ ಬಂದಾಗ ಚಾರು ಎಲ್ಲಿ ಅಳಿ ಅಂದ್ರೆ ಮೆತ್ತಗೆ ಕೇಳ್ತಾರೆ. ಅವರ ಪ್ರಶ್ನೆಗೆ ಇಡೀ ಮನೆಯವರು ತತ್ತರಿಸಿದ್ರು. ಆದರೆ ಉಜ್ವಲ ಮಾತ್ರ, ಅರೆ ವಾ ಉಜ್ಜು, ಇದು ಕಣೆ ಸೀನಂದ್ರೆ ಈಗಿರೋದು ಮಜ್ಜ, ನನಗೆ ಜವಾಬ್ ಕೊಡ್ತಾಳೆ ದಿಯಾ ಅಲ್ವಾ, ಹೀಗಿದೆ ಮಜಾ ಎಂದ್ಕೊಂಡು ಮಜಾ ತೆಗೆದುಕೊಂಡ್ಲು. ಮಾವ ಅವರು ಬಿಸ್ನೆಸ್ ಅಂತ ಎಂದು ಆತ ಮತ್ತೆ ಹೇಳುವಾಗ, ಸಾಕು ಸಾಕು ಅಳಿ ಅಂದರೆ ಮಂಗ ಮಾಡಬೇಡಿ ನನ್ನ, ಚಾರು ಲಕ್ಕಿ ಮನೆಯಲ್ಲೇ ಇಲ್ಲ, ಮನೆ ಬಿಟ್ಟು ಹೋಗಿ ಮೂರು ತಿಂಗಳ ಮೇಲಾಗಿದೆ ಎಂದವರ ಕಣ್ಣಲ್ಲಿ ನೀರಾವರಿಸಿತ್ತು. ಆದರೆ ನೀವು ಯಾರೂ ಏನೂ ಹೇಳಿಲ್ಲ, ನನಗೆ ಗೊತ್ತಾಗಬೇಕು, ನನಗೀಗ ಗೊತ್ತಾಗಬೇಕು ಚಾರು ಎಲ್ಲಿ ಎಂದವರು ಅಜ್ಜನ ಮುಂದೆ ಬಂದು ನಿಂತು, ಹೇಳ್ರಿ ಯಜಮಾನ್ರೆ ಹೇಳಿ, ಎಲ್ಲಿ ನನ್ನ ಮಗಳು ಚಾರು, ಏನು ಮಾಡಿದ್ಲು, ಎಲ್ಲೋದ್ಲು ಎಂದು ಗೋಗರೆದಾಗ ಅವರು ನೋವು ಸಂಕಟ ಅರಿಯುವ ಅಜ್ಜ ಅಜ್ಜಿ ಇಬ್ಬರು ಸಹ ದಿಯಾ ಮುಖ ನೋಡಿ ಸತ್ಯ ಹೇಳಮ್ಮ ಎಂದು ಸನ್ನೆ ಮಾಡಿದ್ರು. ಅಪ್ಪ ಸಮಾಧಾನ ಮಾಡ್ಕೊಳ್ಳಿ, ಅದೇನಾಯ್ತು ಅಂದರೆ ಎಂದು ದಿಯಾ ಇರೋ ಸತ್ಯವನ್ನೆಲ್ಲ ಇದ್ದಂತೆ ಹೇಳ್ತಾಳೆ. ಕೇಳಿದವರು ತಲೆ ತಿರುಗಿದಂತಾಗಿ ನಿಂತಲ್ಲೇ ಕುಸಿದ್ರು. ಅಪ್ಪ ಏನಾಯ್ತು, ಅಕ್ಕ ಬಾವ ಇಬ್ರು ಬರ್ತಾರೆ, ಅವ್ರಿಗೇನು ಆಗಿಲ್ಲ, ಬಾಬಾ ಖಂಡಿತ ಅಕ್ಕನ ಕರ್ಕೊಂಡು ಬರ್ತಾರೆ ಎಂದು ಆಕೆ ಎಷ್ಟೇ ಸಮಾಧಾನ ಮಾಡಲು ಯತ್ನಿಸಿದ್ರೂ ಅದು ವ್ಯರ್ಥ ಪ್ರಯತ್ನ ಆಗಿತ್ತು. ಆ ಚಾರು ಹುಟ್ಟಾಗಿಂದ ಇಲ್ಲಿ ತನಕ ಬರೀ ಬೇರೆಯವ್ರಿಗೋಸ್ಕರನೇ ಬದುಕ್ಬಿಟ್ಲು. ಅಪ್ಪ ಅಮ್ಮನ ಕಳ್ಕೊಂಡು ತನ್ನ ಓದನ್ನು ಬಿಟ್ಟು ನಿನಗೋಸ್ಕರ ತಾನು ಕೆಲಸ ಮಾಡಿ ಓದಿಸ್ತಿದ್ಲು. ನಿನ್ನ ಬದುಕುಗೋಸ್ಕರ ಅವಳನ್ನು ಅವಳ ಬದುಕನ್ನು ತ್ಯಾಗ ಮಾಡಿದ್ಲು. ಆ ಮಗುಗೆ ಖುಷಿ ಸಿಗಲಿಲ್ಲ, ನೆಮ್ಮದಿನೇ ಸಿಗಲಿಲ್ಲ. ಎಷ್ಟು ನೋವಲ್ಲಿ ಇನ್ನೂ ನರಳಬೇಕು ಆ ಮಗು. ರಾಯರೇ, ನನ್ನ ಮಗಳು ಚಾರು ಎಲ್ಲಿದ್ದಾಳೆ, ದಯಮಾಡಿ ಅವಳನ್ನು ಕಣ್ಮುಂದೆ ಕರ್ಕೊಂಡು ಬನ್ನಿ ಎಂದು ಹೇಳ್ತಾ ಎದೆ ಹಿಡಿದುಕೊಂಡು ಹಾಗೆ ಕಣ್ಮುಚ್ಚಿ ಪಕ್ಕದಲ್ಲಿದ್ದ ದಿಯಾಳ ಮೇಲೆ ವಾಲಿ ಬಿಡ್ತಾರೆ ಶ್ರೀಕಂಠ. ತಟ್ಟನೆ ಅವರನ್ನು ಹಾಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಮನೆಯವರೆಲ್ಲ ಈಗಾಗಲೇ ಆಸ್ಪತ್ರೆಯಲ್ಲಿ ವೈದ್ಯರು ಅವರಿಗೆ ಮತ್ತೊಮ್ಮೆ ಎದೆನೋವು ಕಾಣಿಸ್ಕೊಂಡ್ರೆ ತೀರಾ ತೊಂದರೆಯಾಗುತ್ತೆ ಎಂದಿದ್ದು ಹೇಳಿದರು. ಈಗ ಮತ್ತೊಮ್ಮೆ ಅದೇ ರೀತಿ ಎದೆನೋವಿನಿಂದ ಅವರು ಆಸ್ಪತ್ರೆಗೆ ಸೇರಬೇಕಾಯಿತು. ಮತ್ತೊಮ್ಮೆ ರಾಯರ ದರ್ಶನ ಪಡೆದು ಜೋಡಿ ಹಕ್ಕಿಗಳು ಹೊರಗಡೆ ಬಂದಾಗ, ಹಸುರ ಬಸ್ ಬರೋಕೆ ಇನ್ನೂ ಅರ್ಧ ಗಂಟೆ ಬೇಕು ಎಂದಳು ಚಾರು. ವೈಫಿ, ನಾನು ನೀನು ಬಸ್ಸಲ್ಲಿ Romance ಮಾಡ್ಕೊಂಡು ಹೋಗೋಕ್ಕಾಗತ್ತಾ ಎಂದವನ ಮಾತಿಗೆ ಸುತ್ತ ಗಮನಿಸಿ, ಹಸುರ ಇದು ದೇವಸ್ಥಾನ ಎಂದಾಗ, ಹಾ ಆ ರಾಯರೇ ನಮ್ಮನ್ನು ಜಾಲಿಯಾಗಿ ಬಾಳಿ ಅಂತ ಜೊತೆ ಮಾಡಿದ್ದಾರೆ, ಬಸ್ಸಲ್ಲಿ ಎಂಟು ಗಂಟೆ ಕಳಿ ಅಂತೀಯಲ್ಲ, ಈ ಹಸುರ ಕಾರ್ ಅರೇಂಜ್ ಮಾಡಿದ್ದಾನೆ, ಅಲ್ಲಿ ನೋಡು ಬಂದಿದೆ ಬಾ, ಫಾರ್ ಅ ಚೇಂಜ್ ಆ ಕಾರ್ ಡ್ರೈವರ್ ನಾನೇ ಎಂದು ಲಗೇಜ್ ಹಿಡಿದು ಕಾರ್ ಬಳಿ ಹೋಗಿ ಡಿಕ್ಕಿಯಲ್ಲೇ ಲಗೇಜ್ ಇಟ್ಟು ಸುಸ್ವಾಗತ ಮಹಾರಾಣಿ ಎಂದು ಕಾರ್ ಬಾಗಿಲು ತೆರೆದು ಕೂರಲು ಹೇಳಿದ. ಹಸುರ ನೀನಂತೂ ಸಿಕ್ಕಾಪಟ್ಟೆ ತರಲೆ ಎಂದು ಕಾರ್ ಸೇರಿದ್ಲು. ಓನ್ಲಿ ವಿತ್ my girl ಎಂದು ಕಾರ್ ಡೋರ್ ಹಾಕಿದ. ಹಾಗೆ ನಗುತ್ತಾ ಕಾರ್ ಹತ್ತಿದವನು, ವೈಫಿ ಒಂದ್ಸಲ ನೋಡ್ಬಿಡು ರಾಯರ ಗೋಪುರಾನ, ಮತ್ತೆ ಬರುವಾಗ ನಮ್ಮ ನಾಟಿ ಮಗ ಅಥವಾ ನಾಟಿ ಮಗಳು ಜೊತೆಗೆ ಬರೋಣ ಎಂದಾಗ, ಎಲ್ಲಿ ಬಿಡ್ತೀಯ ನಿನ್ನ ಹಸುರ ಬುದ್ಧಿನ, ನಾಟಿ ಬೀಬಿ ನಡಿ ಎಂದು ಮಂತ್ರಾಲಯದಿಂದ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ರು. ಇತ್ತ ಜೋಡಿ ಏನೋ ವಾಪಸ್ಸಾಗ್ತಿದೆ, ಅದರಲ್ಲಿ ಶ್ರೀಕಂಠರವರ ಸ್ಥಿತಿ ತುಂಬ ಗಂಭೀರವಾಗಿದೆ. ಹಾಗಾದರೆ ಮಗಳು ಬರೋದಕ್ಕೂ ಮುನ್ನ ಶ್ರೀಕಂಠರವರಿಗೆ ಏನಾದರೂ ಆಗತ್ತಾ, ಇಲ್ಲ ಎಲ್ಲರಿಗೂ ಚಾರು ಲಕ್ಕಿ ಬಂದು ಖುಷಿ ಖುಷಿಯಾಗಿ ಸಂತೋಷ ಕೊಡುತ್ತಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.